ವೇದಿಕೆಯಲ್ಲಿ ಆಸೀನರಾಗಿರೋ ಎಲ್ಲ ಗಣ್ಯರೇ, ಶ್ರೀಮಠದ ಎಲ್ಲ ಭಕ್ತರೇ, ತಾಯಂದಿರೇ, ಮಕ್ಕಳೇ, ಪ್ರೀತಿ ಅನುಬಂಧ ಒಂದೊಂದು ಸಲ ಹಿಂಸೆ ಆಗುತ್ತೆ ಅನ್ನೋದಕ್ಕೆ ನಾನೇ ಕಾರಣ. ನಾನು ಆಗಿಂದ ಕೇಳ್ತಾ ಇದ್ದೀನಿ, ನನ್ನ ಬೇಗ ಬಿಡಿ ಅಂತ ಹೇಳಿ ಅವರೆಲ್ಲ ನಿಂಗೆ ಕೂತಾ ಇರಬೇಕು ಅಂತಿದ್ದಾರೆ. ಒಂದು ಮಾತನ್ನು ನಾನು ಹೇಳಬೇಕು ಅಂದರೆ, ಯಾರಿಂದೆಲ್ಲರೂ ಕೆಲಸ ಮಾಡಿಸ್ಬೇಕು ಅಂದರೆ ಪೂಜ್ಯ ಸಿರಿಗೆರೆ ಸ್ವಾಮಿಗಳವರಿಂದ ಕಲಿಬೇಕು ಅಂತ ಹೇಳಿ ನಾನು ಆಗಾಗಲೇ ಹೇಳ್ತಿರ್ತೀನಿ. ಯಾರ ಕೈಲಿ ಏನು ಕೆಲಸ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅನ್ನೋದನ್ನು ಅತ್ಯಂತ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಷ್ಟೇ ಕಟ್ಟುನಿಟ್ಟಾಗಿ ಹೇಳ್ಕೊಂಡು ಕೆಲಸ ತಗೊಂಡು ಇವತ್ತು ಈ ನಾಡಿಗೆ ನೀರಿನ ಆಸರೆನ ಒದಗಿಸ್ಕೊಟ್ಟಿರೋದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ಬೇಕು. ತಮಗೆಲ್ಲ ಗೊತ್ತು, ಸಣ್ಣ ನೀರಾವರಿ ಇಲಾಖೆ ನಾನು ಮಂತ್ರಿ ಆಗಿದ್ದೆ. ಈ ಪ್ರಾಜೆಕ್ಟು ನಮ್ಮ ಕ್ಯಾಬಿನೆಟ್ ಮುಂದೆ ಬಂದಾಗ ನಮ್ಗೆ ಅಷ್ಟೊಂದು ಆರ್ಥಿಕವಾದ ಶಕ್ತಿ ಇರಲಿಲ್ಲ. ಹಾಗಾಗಿ ಯಡಿಯೂರಪ್ಪನವರು ಇದನ್ನು ಎರಡು ಹಂತದಲ್ಲಿ ಮಾಡೋಣ, ಒಂದು ಹಂತದಲ್ಲಿ ಒಂದು 300 ಕೋಟಿ ಅಥವಾ 250 ಚಿಲ್ಲರೆ ಕೋಟಿ, ಎರಡನೇ ಹಂತಕ್ಕೆ ಇನ್ನು ಸ್ವಲ್ಪ ಕೊಡೋಣ ಅಂತ ನಾವು ರಾಜಿ ಆದ್ವಿ. ಆರಂಭ ಆಗ್ಬಿಡ್ಲಿ, ಆಮೇಲೆ ಏನಾದ್ರು ಮುಕ್ತಾಯ ಮಾಡ್ಬೋದು ಅಂತ. ಶ್ರೀಗಳವರು ನಮ್ಮನ್ನು ಬಿಡಲೇ ಇಲ್ಲ. ನನಗೂ ಬೊಮ್ಮಾಯಿಯವ್ರಿಗೂ ತಾಕೀತು ಮಾಡಿ, ಇಲ್ಲ ಒಂದೇ ಸಲ ಇದು ಸ್ಯಾಂಕ್ಷನ್ ಆಗಬೇಕು, ಒಂದೇ ಸಲ ಕೊಡಬೇಕು ಅಂತೇಳಿ. ಇದಾದಮೇಲೆ ಚಿಕ್ಕಮಗಳೂರು ತಾಲೂಕು ಕೈಗೆ ತಗೊಂಡ್ರು. ಏನಪ್ಪ, ಚಿಕ್ಕಮಗಳೂರು ತಾಲೂಕಲ್ಲಿ ಶ್ಯಾಡೋ ಏರಿಯಾ, ರೈನ್ ಶ್ಯಾಡೋ ಏರಿಯಾಗಳಿದೆ, ಮಲೆನಾಡಾದರೂ ಕೆರೆ ನೀರೇ ಇಲ್ದಂಥ ಊರುಗಳಿಗೆ ಏನಾದ್ರು ಮಾಡಬಾರ್ದ ಅಂತೇಳಿ ಅವ್ರ ಆಣತಿಯಂತೆ ಅಲ್ಲೂ ಭಾಳ ಕೆಲಸ ಮಾಡಿದ್ವಿ. ಬೇಲೂರಿನಲ್ಲೊಂದು ಮೇಜರ್ ವರ್ಕನ್ನು ನಮ್ಮ ಇಲಾಖೆಯಿಂದ ಸ್ವಾಮಿಗಳ ಆಣತಿಯಂತೆ ನಾವು ಮಾಡಿದ್ವಿ. ಹಾಗಾಗಿ ನಾಡಿನ ರೈತರ ಬಗ್ಗೆ, ಕಷ್ಟದಲ್ಲಿರೋರ ಬಗ್ಗೆ ಸ್ವಾಮೀಜಿ ಇಟ್ಕೊಂಡಿರೋ ಕಳಕಳಿಗೆ ನಾನಂತೂ ಯಾವತ್ತೂ ಆಭಾರಿಯಾಗಿದ್ದೀನಿ. ಶ್ರೀಮಠಗಳನ್ನ ನಾವು ನಂಬೋದು, ಅವ್ರಿಗೆ ನಮಸ್ಕಾರ ಮಾಡೋದು, ಶಕ್ತಿ ಇಲ್ದವ್ರಿಗೆ ಶಕ್ತಿ ಕೊಡಲಿ, ಶಕ್ತಿ ಇಲ್ದವ್ರಿಗೆ ಏನಾದ್ರು ಅವರು ಆಸರೆ ಆಗಲಿ, ಶಕ್ತಿ ಇಲ್ದವ್ರಿಗೆ ಏನಾದ್ರು ಒಂದು ಮಠ ಇದೆ ಅಂತ. ಯಾಕೆಂದ್ರೆ ಹಿಂದೆ ಹಿರಿಯರು ಹೇಳೋರು, ಎಲ್ಲರೂ ತೀರ್ಥಯಾತ್ರೆ ಹೋದ್ರೆ ಮನೆ ಮಠ ಜೋಪಾನವಾಗಿ ನೋಡ್ಕೊಳ್ಳಿ ಅಂತ. ಮನೆ ಮಠ ಎರಡೂ ಜೋಪಾನವಾಗಿ ನೋಡ್ಕೋಬೇಕು ನಾವು. ಯಾಕೆಂದ್ರೆ ಮನೆ ಸ್ವಂತಕ್ಕೆ, ಮಠ ಸಾರ್ವಜನಿಕವಾಗಿ ಜೋಪಾನ ಮಾಡಿದ್ರೆ ಮನೆ ಇಲ್ದದ ಕಾಲದಲ್ಲಿ ಮಠ ಆಗುತ್ತೆ ಅಂತೇಳಿ. ಆ ಮಠಗಳು ಇವತ್ತು ನಮಗೆ ಮಾಡಬೇಕಾಗಿರೋ ಕೆಲಸ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಇವತ್ತು ಸ್ವಾಮೀಜಿಗಳಾಗಿ ಕೆಲಸ ಮಾಡ್ತಿರೋರಲ್ಲಿ ಸನ್ಮಾನ್ಯ ಸಿರಿಗೆರೆ ಶ್ರೀಗಳು ಶ್ರೇಷ್ಠ ಅಂತೇಳಿ ನಾನು ಭಾವಿಸ್ತೇನೆ. ಜನಗಳಿಗೆ ಏನು ಬೇಕು ಅನ್ನೋದನ್ನ ಅರ್ಥ ಮಾಡಿಕೊಂಡು ಸ್ವಾಮಿಗಳಾದ ತಕ್ಷಣ ಏನೋ ಆಲೋಚನೆಗಳು ನಮಗೆ ಬರುತ್ತೆ. ಆದರೆ ರಾಜಕೀಯದಲ್ಲಿ ಮತ್ತು ಸಮಾಜ ಸೇವೆಯಲ್ಲಿ ನಮ್ಮ ಮೂಲ ಏನು, ಎಲ್ಲಿಂದ ಬಂದಿದ್ದೀವಿ, ಯಾರಿಂದ ಬಂದಿದ್ದೀವಿ, ಅವ್ರಿಗೆ ಏನು ಮಾಡಬೇಕು ಅನ್ನೋದು ತಲೆಯಿಂದ ಆಚೆ ಹೋದರೆ ನಮ್ಮ ಬದುಕು ನಿರರ್ಥಕ ಆಗುತ್ತೆ. ಆ ಬದುಕನ್ನ ಅರ್ಥ ಮಾಡಿಕೊಂಡು ಆ ಕಡೆ ಏನಾದ್ರು ನಡಿಗೆನ ಆರಂಭ ಮಾಡ್ಕೊಂಡು ಹೋದರೆ ಸಾರ್ಥಕ ಆಗುತ್ತೆ. ಆ ಸಾರ್ಥಕತೆನ ಶ್ರೀಗಳು ಇವತ್ತು ಪಡೆದಿದ್ದಾರೆ ಅಂತ ಹೇಳ್ತಾ, ಇವತ್ತು ಸ್ವಲ್ಪ ಕ್ಲಿಷ್ಟವಾದ ವಿಷಯನ ಇಲ್ಲಿ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಧರ್ಮ, ಸಮಾಜ ಮತ್ತು ವಿಜ್ಞಾನ. ನಾನು ಅನೇಕ ಸಲ ಮಾತಾಡ್ತಾ ಸಿ ಸುಬ್ರಹ್ಮಣ್ಯಂ ಅವ್ರನ್ನ ಕೋಟ್ ಮಾಡ್ತೇನೆ. ಸಿ ಸುಬ್ರಹ್ಮಣ್ಯಂ ಒಂದು ಮಾತು ಹೇಳ್ತಾರೆ, there is no difference between ಕಾಯಕ ಮತ್ತು ಧರ್ಮ, ಅಥವಾ ಕರ್ಮ ಸಿದ್ಧಾಂತ ಅಥವಾ ಧರ್ಮ ಸಿದ್ಧಾಂತದಲ್ಲಿ ವ್ಯತ್ಯಾಸ ಬಹಳ ಇಲ್ಲ. ಅದನ್ನು ಮೂಲತಃ ಪ್ರತಿಪಾದಿಸಿರೋದು ವೀರಶೈವ ಧರ್ಮ. ಕಾಯಕದಲ್ಲೇ ಧಾರ್ಮಿಕ ಆಚರಣೆ ಮಾಡ್ಬೋದು, ಕಾಯಕದಲ್ಲೇ ದೇವ್ರ ಪೂಜೆ ಅಂತ ಮಾಡಿ ದೇವ್ರಿಗೆ ಸದ್ಗತಿ ಹೊಂದ್ಬೋದು. ದೇವ್ರ ಪೂಜೆನೇ ಬೇರೆ, ನಾವು ಮಾಡೋ ಕಾಯಕನೇ ಬೇರೆ ಅಂತೇಳಿ ಭಾವಿಸ್ಬಾರ್ದು. ನಾವು ಮಾಡೋ ಕಾಯಕ ಶ್ರೇಷ್ಠ ಆದರೆ ಅದು ಧರ್ಮದ ಕೆಲಸ ಅಂತ ತಿಳ್ಕೋಬೇಕು. ಅದರ ಮುಂದಿನ ಭಾಗ ಧರ್ಮದಲ್ಲಿ ನಿರಪೇಕ್ಷಿತ, ನನಗೆ ಬಹಳ ಅಪೇಕ್ಷೆ ಇಲ್ದಂಗೆ ಬದುಕೋದು, ಮತ್ತೆ ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ತಿಳ್ಕೊಳೋದು. ಬೇರೆಯವ್ರಿಗೋಸ್ಕರ ದೇವ್ರ ಈ ಶರೀರನ ಸೃಷ್ಟಿ ಮಾಡಿದಾನೆ, ನನ್ನ ಕೈಲಾಗೋ ಸಣ್ಣ ಪುಟ್ಟ ಕೆಲಸನ, ಸೇವೆನ ಬೇರೆಯವ್ರಿಗೆ ನಾನು ಮೀಸಲಾಗಿ ಇಟ್ಟಿರ್ತೀನಿ ಅಂತ ಬಾಳೋದು, ಮತ್ತೆ ಇನ್ನೊಬ್ಬರಿಗೆ ನೋವಾಗದಂತೆ ನಡ್ಕೊಳೋದು ಶ್ರೇಷ್ಠವಾದ ಧರ್ಮ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಲ್ಲರೂ ನಮ್ಮಂತೆ, ನಾನು ಎಲ್ಲರಂತೆ ನಾವು ಬಾಳೋದನ್ನು ಆರಂಭ ಮಾಡ್ಕೊಂಡು ಹೋದ್ರೆ ಧರ್ಮದ ಸೂಕ್ಷ್ಮಗಳಲ್ಲಿ ಮೊದಲನೇ ಹಾದಿನ ನಾವು ನಡೆದಾಗೆ, ನಾನೇ ಬೇರೆ ಅವರೇ ಬೇರೆ, ನನಗೆಲ್ಲದು ಬೇಕು ಅವನಿಗೇನು ಬೇಡ ಅಂತ ಹೇಳಿ ಆಲೋಚನೆ ಮಾಡೋದು ಅಧರ್ಮವಾದ ಕ್ರಿಯೆ ಆಗುತ್ತೆ. ಆ ಕ್ರಿಯೆನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಬದುಕನ್ನು ನಾವು ಅರ್ಥ ಮಾಡ್ಕೋಬೇಕು. Observation and inference is science ಅಂತೀವಿ. ಏನನ್ನಾದರೂ ಅಬ್ಸರ್ವ್ ಮಾಡೋದು, ಅದರ ಮುಖಾಂತರ ಏನಾದರೂ ಅರಿವನ್ನು ಮೂಡಿಸ್ಕೊಳೋದನ್ನ ವಿಜ್ಞಾನ ಅಂತೀವಿ. ವಿಜ್ಞಾನ ಅಂದರೆ ಬಹಳ ಪಾರಿಭಾಷಿಕ ಅಂತ ನಾವು ಅಂದ್ಕೋಬಾರ್ದು. ಅವ್ರು ಮಾತಾಡ್ತಾ ಹೇಳಿರೋ ಸುತ್ತಮುತ್ತ ಇರೋದನ್ನ ನೋಡೋದು ಸೈನ್ಸು, ಒಳಗಿರೋದು ನೋಡ್ಕೊಳೋದು ಆಧ್ಯಾತ್ಮ ಅಂತ. ಅಬ್ಸರ್ವೇಷನ್ ಅಂಡ್ ಇನ್ಫರೆನ್ಸ್, ನಾವೇನನ್ನ ಮಾಡ್ತೀವಿ ನೋಡ್ತೀವಿ ಅದನ್ನ ನಿಗಾ ಇಟ್ಟು ನೋಡೋದು, ಅದರ ಮುಖಾಂತರ ಏನಾದರೂ ಅರಿವನ್ನು ಮೂಡಿಸ್ಕೊಂಡ್ಬಿಟ್ರೆ ಅದನ್ನೇ ವಿಜ್ಞಾನ ಅಂತ ನಾವು ಭಾವಿಸ್ಬೇಕು. ವಿಜ್ಞಾನದ ಪ್ರತಿ ಫಲಿತಾಂಶ, ವಿಜ್ಞಾನದ ಪ್ರತಿ ರಿಸಲ್ಟು ನಮಗೆ ಪ್ರಯೋಜನ ಕೊಡುವಂಥದ್ದಾದರೆ ಅದು ಧಾರ್ಮಿಕ ಚೌಕಟ್ಟೊಳಗೇ ಸೇರ್ತಾ ಹೋಗುತ್ತೆ. ಯಾವುದನ್ನು ನಾವು ನಿನ್ನೆ ಧರ್ಮ ಅಂತ ತಿಳ್ಕೊಂಡಿದ್ವಿ, ಅದು ಆರಂಭ ಆದಾಗ ಅದೊಂದು ವಿಜ್ಞಾನನೇ. ಮನೆಯಲ್ಲಿ ದೀಪ ಹಚ್ಚಿಡು ಕತ್ಲಿನಲ್ಲಿ ಅನ್ನೋರು, ಮನೆಯಲ್ಲಿ ಏನಾರು ಮದುವೆ ಮಾಡಿದ್ರೆ ಪತ್ತ ಹಚ್ಚಿಡು ಅನ್ನೋರು, ಮನೆಯಲ್ಲಿ ಏನಾರು ಅರಿಶಿಣ ಶಾಸ್ತ್ರ ಮಾಡು, ಕುಡಿಕೆ ತಂದಿಟ್ಬಿಟ್ಟು ಒಂದು ಶಾಸ್ತ್ರ ಮಾಡು ಅನ್ನೋರು, ಅದೆಲ್ಲ ಅವತ್ತು ವೈಜ್ಞಾನಿಕ. ಬಾಲ್ಯ ವಿವಾಹ ಪದ್ಧತಿ ಇದ್ದಾಗ ಮಗು ಕುಂಡ್ರಿಸ್ಕೊಂಡು ಹೇಳ್ಕೊಡೋರು, ಒಬ್ರು ಬಂದರೆ ಎಷ್ಟು ಸೈಜ್ ಮಡಕೆ ಬಳಸ್ಬೇಕು, ಇಬ್ರು ಬಂದರೆ ಎಷ್ಟು, ಜಾಸ್ತಿ ಜನ ಬಂದರೆ ಅಂತೇಳಿ ಅರಣ್ಯಶಾಸ್ತ್ರ ಅಂತ ಮಾಡ್ಕೊಂಬಂದ್ವಿ. ಮತ್ತೆ ಪತ್ತಚ್ಚಿಡ್ತಿದ್ದು, ಪ್ರತಿ ಸಲ ಕಲ್ಲು ಉಜ್ಜಿಬಿಟ್ಟು ನಾವು ಬೆಂಕಿನ ಸೃಷ್ಟಿ ಮಾಡೋಕೆ ಆಗಲ್ಲ ಅಂತೇಳಿ ಒಂದು ಸ್ಟೋರ್ ಮಾಡ್ಕೋತಿದ್ವಿ ಬೆಂಕಿನ, ರಿಸರ್ವ್ ಫೈರ್ ಅದು ಒಂದು ಕಡೆ ಇಟ್ಕೊಂಡು ಅದ್ರ ಮುಖಾಂತರ ಎಲ್ಲೆಲ್ಲಿ ಬೇಕೋ ಎಲ್ಲೆಲ್ಲಿ ಬೇಕೋ ಕನೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅವತ್ತಿನ ಕಾಲಕ್ಕೆ ಅದು ವಿಜ್ಞಾನ ವಿಜ್ಞಾನ ಅಂತ ಹೇಳಕ್ ಬರದೆ ಅದನ್ನೊಂದು ಚೌಕಟ್ಟೊಳಗೆ ತಂದರು. ಮದುವೆ ಮಾಡ್ಬೇಕಾ, ನೀನೊಂದು ಪತ್ತಚ್ಚಿಟ್ಟಿರ್ಬೇಕಪ್ಪ, ಶುಭ ಕಾರ್ಯ ಮಾಡ್ಬೇಕಾ ಅಲ್ಲೊಂದು ಪತ್ತಚ್ಚಿ. ಇವತ್ತು ಅದು ಅವೈಜ್ಞಾನಿಕವಾಗಿ ನಮಗೆ ಕಾಣ್ಬೋದು, ಆದ್ರೆ ಅವತ್ತದು ಶ್ರೇಷ್ಠ ಆಯ್ತು. ಹಾಗೆ ಒಂದು ಕಾಲದಲ್ಲಿ ಆಗುವಂಥ ವಸ್ತು ಅಥವಾ ವಿಚಾರ ಇನ್ನೊಂದು ಕಾಲಕ್ಕೆ ಅಪತ್ಯ ಆಗ್ಬೋದು ಅಥವಾ ಬೇಕಿಲ್ದಂಗೆ ಆಗ್ಬೋದು. ಆದ್ರೆ ಅದು ಬಂದಿದ್ದ ದಿವಸ ನಾನು ನೆನೆಸ್ಕೊಂಡ್ರೆ ಅದಕ್ಕೆಲ್ಲೋ ಒಂದು ವೈಜ್ಞಾನಿಕವಾದ ಕಾರಣ ಇದೆ ಅಂತ ನಾವು ಮಾಡಿಸ್ಕೋಬೇಕು. ಯಾತಕ್ಕೆ ಅವತ್ತು ಇದನ್ನು ಮಾಡಿದ್ರು, ಅವತ್ತಿನ ಪರಿಸ್ಥಿತಿ ಏನಿತ್ತು ಅಂತ ನೋಡ್ಕೊಂಡ್ರೆ ಅದನ್ನು ಅವ್ರು ಏನಾದ್ರು ಒಂದು ಚೌಕಟ್ಟು, ಒಂದು ಸಂಸ್ಕಾರ ಕೊಡ್ಬೇಕು ಅದಕ್ಕೆ ಅಂದರೆ ಒಂದು ಧರ್ಮದೊಳಗೆ ಹೇಳ್ಬಿಟ್ರು, ಈ ಥರ ಮಾಡಪ್ಪ, ಈ ಥರ ಮಾಡು, ಈ ಥರ ಮಾಡು ಅಂತೇಳಿ. ನಾವು ಅದನ್ನೆಲ್ಲ ಗೊಡ್ಡು ಮೂಢನಂಬಿಕೆ ಎಂದು, ಮೂಢನಂಬಿಕೆಗಳು ಬೇಕಾದಷ್ಟು ಇದ್ದಾವೆ. ಆದರೆ ಈಗಿನ ಕಾಲಕ್ಕೆ ಒಂದು ದಿವಸ ಅದು ವಿಜ್ಞಾನ ಆಗಿತ್ತು. ಹಾಗಾಗಿ ವಿಜ್ಞಾನ ಅಂದರೆ ನಾವು ನೋಡೋದನ್ನು ಕಲಿಬೇಕು, ನೋಡೋದನ್ನು ಆಲೋಚನೆ ಮಾಡೋದು ಕಲಿಬೇಕು. ಆಲೋಚನೆ ಮಾಡೋದ್ರಿಂದ ಅರಿವನ್ನು ಮೂಡಿಸ್ಕೋಬೇಕು. ಅರಿವೇ ಗುರು ಅಂತ ಅದಕ್ಕೆ ಹೇಳೋದು. ಪಾಠ ಮಾಡೋರೆಲ್ಲ ಗುರುಗಳಲ್ಲ, ಯಾರು ನಮಗೆ ಜ್ಞಾನನ ಮೂಡಿಸ್ತಾರೆ, ಅರಿವು ಮೂಡಿಸ್ತಾರೆ ಅವರು ಗುರು. ಆ ಜ್ಞಾನನೇ ಶ್ರೇಷ್ಠ. ವಿವೇಕಾನಂದ ಒಂದು ಮಾತು ಹೇಳ್ತಾರೆ, ದಿನಾ ಒಂದು ಸಲ ನಿನ್ನನ್ನು ನೀನು ಓದ್ಕೋ, ನಿನ್ನನ್ನು ಕುರಿತು ನೀನು ಚಿಂತೆ ಮಾಡು, ನಿನ್ನ ಬಗ್ಗೆ ನೀನು ಯೋಚನೆ ಮಾಡು. 2 minutes, 2 ನಿಮಿಷ ನಿನ್ನ ಬಗ್ಗೆ ನೀನು ಮಾಡು. ಅಂದರೆ ಇಂಟ್ರೋಸ್ಪೆಕ್ಟ್, ಆತ್ಮಾವಲೋಕನ ಮಾಡ್ಕೋ. ಒಂದ್ಸಲ ಕೂತ್ಕೊಂಡು ಆತ್ಮಾವಲೋಕನ ಮಾಡ್ಕೊಂಡ್ರೆ ಸರಿ ತಪ್ಪು ಎರಡನ್ನೂ ನಿನ್ನ ಆತ್ಮ ನಿನಗೆ ಹೇಳುತ್ತೆ. ನಿನ್ನ ಮನಸ್ಸು ಶುದ್ಧವಾಗಿದ್ರೆ ಅದು ಎಲ್ಲದನ್ನ ಹೇಳ್ತಾ ಹೋಗುತ್ತೆ. ಆ ಮನಸ್ಸನ್ನ ಒಂದ್ಸಲ ಪ್ರಶ್ನೆ ಮಾಡು, ಅದೇ ನಿಜವಾದ ಧರ್ಮ. ಆತ್ಮಾವಲೋಕನ ಮಾಡಿಕೊಂಡು ನಾವೇನಾದ್ರು ದಾರಿ ನಡೆದ್ರೆ ಶ್ರೇಷ್ಠ ಅಂತ ತಿಳ್ಕೊಳೋದೇ ನಿಜವಾದ ಧರ್ಮ. ನಮ್ಮ ಕೃಷ್ಣ ಭಟ್ರು ಅಂತ ಒಂದು ಪುಸ್ತಕದಲ್ಲಿ ಬರೀತಾರೆ, ಮನುಷ್ಯನಿಗೆ ಏನು ಶ್ರೇಷ್ಠ? ಮನುಷ್ಯನಿಗೆ ಏನೇ ಕೊಟ್ಟರು ಸಮಾಧಾನ ಇಲ್ಲ ಅಂದ್ರೆ ಯಾವುದು ಶ್ರೇಷ್ಠ ಆಗೋದಿಲ್ಲ. ಯಾವ ಮನುಷ್ಯನಿಗೆ ಸಮಾಧಾನ ಬರುತ್ತೆ, ವಿಶೇಷವಾಗಿ ಮನಸ್ಸಮಾಧಾನ ಬರುತ್ತೆ, ಅವನಿಗೆ ಮುಂದಿನ ನಡಿಗೆ ಹೋರಾಟ ಹಾರಾಟ ಬೇಕಿಲ್ಲ, ಅವನೊಬ್ಬ ತೃಪ್ತ ಆಗ್ತಾನೆ. ಧರ್ಮಕ್ಕಷ್ಟು ಸಾಕು. ಮನುಷ್ಯನಿಗೆ ತೃಪ್ತಿ ಅನ್ನೋದು ಶ್ರೇಷ್ಠ.
ಯಾರು ತೃಪ್ತಿ ಪಡಿಬೋದು, ಯಾರು ಆಸೆನ ಕಡಿಮೆ ಇಟ್ಕೋಬೋದು, ಯಾರು ಸರಳ ಜೀವನ ಮಾಡ್ಬೋದು, ಯಾರು ನನಗೆ ಹೆಚ್ಚಾಗಿದ್ದನ್ನು ಬೇರೆಯವ್ರಿಗೆ ಕೊಡಬೇಕು ಅಂತ ಆಲೋಚನೆ ಮಾಡ್ಬೋದು. ನನಗಿಷ್ಟು ಸಾಕು ಮಾರಯ್ಯನ ಕತೆ ನಾವು ಹೇಳ್ತೀವಿ, ನಿನಗೆ ಯಾಕಪ್ಪ ಅಷ್ಟಕ್ಕಿ ಆಸೆ, ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ತಗೊಂಬ ಅಂತ ಹೇಳಿರೋದು ಸಮಾಜವಾದ, ಅದು ಸಿದ್ಧಾಂತ. ಅದು ನಿಂಗೆ ಎಷ್ಟು ಬೇಕೋ ಅಷ್ಟು ತಗೊಳಪ್ಪ, ಮಿಕ್ಕಿದ್ದು ಯಾಕೆ ತಂದು ಶೇಖರಣೆ ಮಾಡ್ತೀಯ ಅಂತ. ಅದನ್ನೇ ನಾವು ಧರ್ಮ ಅಂತೀವಿ. ಆದ್ರೆ ಅದು ಬದುಕದು. ಆ ಬದುಕನ್ನು ನಾವು ಕಲ್ತ್ಕೊಂಡು ಹೋಗ್ಬಿಟ್ರೆ ಮತ್ತು ನಮ್ಗೆ ಹೆಚ್ಚಾಗಿದ್ದನ್ನು ಎಲ್ಲಾರ ಕೊಟ್ರೆ, ಇದ್ದವರೆಲ್ಲ ಇಲ್ಲದವರಿಗೆ ನೀಡಲೇಬೇಕು, ಈಶ್ವರನಲ್ಲಿ ಎಂದೂ ನಂಬಿಕೆ ಇಡಬೇಕು ಅಂತೀವಿ. ಈಶ್ವರನ ನಂಬಬೇಕು. ಯಾರು ಈಶ್ವರ? ದರಿದ್ರ ನಾರಾಯಣ ಈಶ್ವರ. ಯಾರಿಗೆ ದೇವರು ಶಕ್ತಿ ಕೊಟ್ಟಿಲ್ಲ ಅವನು ನಮಗೆ ದೇವರಾಗಬೇಕು. ಅವನನ್ನು ಸೇವೆ ಮಾಡಲಿಕ್ಕೆ ನಮಗಿರೋ ಶಕ್ತಿನ ಬಳಸ್ಬೇಕು. ವಿವೇಕಾನಂದರು ಮತ್ತೆ ಹೇಳ್ತಾರೆ, ನಿನಗೆ ಶಕ್ತಿ ಇದೆ, you have power, you have strength, ಅದನ್ನು ಅರ್ಥ ಮಾಡ್ಕೋ, ಚೆನ್ನಾಗಿ ಬಳಸ್ಕೋ. ಬಳಸ್ಕೊಂಡ್ರೆ ನೀನು ಶಕ್ತಿವಂತ ಆಗ್ತೀಯ, ಬಳಸ್ಕೊಳ್ಳಿಲ್ಲ ಅಂದರೆ ನಿನಗಿರೋ ಕೆಪಾಸಿಟಿ ವೇಸ್ಟ್ ಆಗುತ್ತೆ ಅಂತ. ನಮಗಿರೋ ಶಕ್ತಿನ ನಾವು ಅರ್ಥ ಮಾಡ್ಕೊಂಡು ಏನಾದರೂ ಅದನ್ನು ಬಳಸ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಹೋಗ್ಬೇಕಾದ್ರೆ ಬೇರೆಯವರು ನನ್ನಂಗೆ ಬರಲಿ, ಬೇರೆಯವರು ನನ್ನಾಗೆ ಬೆಳೀಲಿ ಅಂತೇಳಿ ಒಂದು ದೊಡ್ಡ ಮನಸ್ಸು ಮಾಡಿ ಬೇರೆಯವ್ರ ಬಗ್ಗೆ ಸ್ವಲ್ಪ ಮಟ್ಟಿನ ಸಹನೆ, ಅನುಕಂಪ, ಸ್ಪಂದನ ಇಟ್ಕೊಂಡು ಹೋದರೆ ಬದುಕು ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೆ. ನಾವೆಲ್ಲ ಮಾಡಬೇಕು. ಇವತ್ತು ನಾವೆಲ್ಲ ಫ್ಯಾಷನ್ನಿಗೆ ಗುಲಾಮರಾಗ್ಬಿಟ್ಟಿದ್ದೀವಿ. Fashion is ruling us. ನಮ್ಮನ್ನೇನಾದ್ರು ಆಳ್ತಾ ಇದ್ರೆ ಸಿದ್ಧಾಂತಗಳಲ್ಲ, ಧರ್ಮ ಅಲ್ಲ. ಯಾವ ಸಿದ್ಧಾಂತನೂ ನಮ್ಮನ್ನು ಆಳ್ತಾ ಇಲ್ಲ. ಇವತ್ತು ಫ್ಯಾಷನ್ ಆಳ್ತಾ ಇದೆ. Give me that man who is not a fashion slave ಅಂತಾರೆ ಶೇಕ್ಸ್ಪಿಯರ್. ನನಗೊಂದೇ ಒಂದು ಉದಾಹರಣೆ ಹೇಳಪ್ಪ, ಫ್ಯಾಷನ್ ಸ್ಲೇವ್ ಅಲ್ದವನ್ನ ಅಂತ. ಫ್ಯಾಷನ್ ಸ್ಲೇವ್ಸ್ ಆಗಿ ನಮಗೆಲ್ಲ ಆಚಾರನ ನಾವು ಮರೆತು ಬಿಟ್ಟಿದ್ದೀವಿ. ಆಚಾರಕ್ಕೆ ಅರಸಾಗು, ನೀತಿಗೆ ದೊರೆಯಾಗು, ಮಾತಿನಲ್ಲಿ ಚೂಡಾಮಣಿ ಆಗು ನನ್ನ ಕಂದ ಅಂತ ಜಾನಪದದಲ್ಲಿ ಮೊದಲನೇ ಪಾಠ, ಮೊದಲನೇ ಅಕ್ಷರ ಹೇಳ್ಕೊಟ್ಟು ತಾಯಿ ಹೇಳೋದು ಆಚಾರಕ್ಕೆ ಅರಸಾಗು ಅಂತ. ಆಚಾರಕ್ಕೆ ನಾವು ಅರಸರಾದ್ರೆ ನಿಜವಾಗ್ಲೂ ಅದು ಧರ್ಮ ಅಪೇಕ್ಷಿತ ಅಂತ ಹೇಳ್ತಾ ಆ ಕೆಲಸನ ಇವತ್ತು ಇಲ್ಲಿ ಮಾಡಬೇಕು ಅಂತ ಶ್ರೀಗಳೇನು ಒಂದು ಹೆಜ್ಜೆ ಇಟ್ಟಿದ್ದಾರೆ. ಇದಕ್ಕಲ್ಲಿನ್ನೂ ಭಾಳ ದೂರ ಹೋಗ್ಬೇಕು. ಎಲ್ಲೋ ಒಂದು ಕಡೆ ಕ್ಷೋಭೆಗಳು, ಮನಸ್ಸಿನ ತಿಕ್ಕಾಟಗಳು, ಮನಸ್ಸಿನ ಬಹಳ ಅತಿಯಾದ ಆಸೆ ಆಕಾಂಕ್ಷೆಗಳಿಗೆ ಸ್ವಲ್ಪ ಮಟ್ಟಿಗೆ ತಣಿಸೋ ಶಕ್ತಿ ಆಗ್ಬೇಕಂದ್ರೆ ಧಾರ್ಮಿಕ ಸಂಘಟನೆ ಬಹಳ ಮುಖ್ಯ ಅಂತ ನಾನು ಒಪ್ತೀನಿ. ಯಾಕೆಂದ್ರೆ ನಿಮ್ಮನ್ನ ನಿಮ್ಗೆ ಅರ್ಥ ಮಾಡಿಸಿದ್ರೆ ಬದುಕು ಅರ್ಥ ಆಗುತ್ತೆ. ಬದುಕು ಅರ್ಥ ಆದವನಿಗೆ ಹೋರಾಟಗಳು ಮತ್ತು ಜಗಳ ಗುದ್ದಾಟದ ಪ್ರಶ್ನೆ ಇರೋದಿಲ್ಲ ಅಂತ ಹೇಳ್ತಾ ಇಂಥ ಅನೇಕ ಕೆಲಸ ಆಗಲಿ. ನಾನು ಭಾಳ ಮಾತಾಡಬೇಕು ಅಂತ ಸ್ವಾಮೀಜಿ ನನ್ನಿಂದ ನಿರೀಕ್ಷೆ ಮಾಡಿದರು. ಆದರೆ ಇದು ನಿಜವಾಗಿ ಕಾಲ ಅಲ್ಲ, ಇಷ್ಟೊತ್ತಿನಲ್ಲಿ ಭಾಳ ಹೊತ್ತು ಮಾತಾಡಬಾರ್ದು. ನನಗೆ ಮಾತಾಡುವಾಗ ಅವ್ರು ಸೂಚನೆ ಕೊಟ್ಟರು, ನೀನು ಮಾತಾಡಬೇಕು, ನೀನು ನಿರ್ಭಯವಾಗಿ ಮಾತಾಡಬೇಕು ಅಂತ ಹೇಳಿದ್ರು. 6ನೇ ತಾರೀಕು ಆಡಿಸ್ತಾರೆ ಅಂತ ತಿಳ್ಕೊಂಡಿದ್ದೆ, ಯಾಕೋ ನಾನು ಬಿಟ್ಬಿಟ್ರು ಅವತ್ತು.
6ನೇ ತಾರೀಕು ರಾಜಕೀಯದ ಬಗ್ಗೆ ಆಡಿಸ್ತೇವೆ ಅನ್ನೋದಕ್ಕೆ ನಾನು ಭಾಳ ತಯಾರಾಗಿ ಇದ್ದೆ. ಆದರೂ ಇವತ್ತು ನನ್ನ ಕರೆದು ಈ ಸಭೆಯಲ್ಲಿ ನಿಮ್ಮ ಎದುರಿಗೆ ಮಾತಾಡಿಸ್ಲಿಕ್ಕೆ ಅವಕಾಶ ಮಾಡ್ರೋ ಅವ್ರಿಗೆ ಮತ್ತು ಅವರ ಎಲ್ಲ ವರ್ಗದ ಸಿಬ್ಬಂದಿ ವರ್ಗದವ್ರಿಗೆ ನಾನು ಆಭಾರಿ. ಶ್ರೀಮಠಕ್ಕೆ ನಾನು ಯಾವತ್ತೂ ಋಣಿ. ಯಾಕೆಂದರೆ ನಾನು ಕೂಡ ಎಲ್ಲಾರು ಒಂದು ಕಡೆ ಮನಸ್ಸು ಸಮಾಧಾನ ಇಲ್ದಾಗ, ಮನಸ್ಸಿಗೆ ತುಯಿಲಾಟಗಳು ಬಂದಾಗ ಎಲ್ಲಿಂದಲಾರು ಸ್ವಲ್ಪ ತಂಪನ್ನು ನಿರೀಕ್ಷೆ ಮಾಡುವಂಥ ಪ್ರವೃತ್ತಿಯವನೇ. ಮೊದಲೆಲ್ಲ ನಾವು ಸಿದ್ಧಗಂಗಾ ಮಠದ ಕಡೆ ನೋಡ್ತಿದ್ದು. ದೊಡ್ಡವರಿದ್ದಾಗ ಮನಸ್ಸಿಗೆ ಬೇಜಾರಾದರೆ ಸಿದ್ಧಗಂಗಾ ಸ್ವಾಮಿಗಳಿಗೆ ಮಾತಾಡೋದು ಅಥವಾ ಅವ್ರ ಹತ್ರ ಹೋಗಿ ಕೂತ್ಕೊಳೋದು ಮಾಡಿ ಒಂದು 10 ನಿಮಿಷ 15 ನಿಮಿಷದೊಳಗೆ ಮನಸ್ಸನ್ನು ಸಮಾಧಾನಕ್ಕೆ ತಂದ್ಕೊತಿದ್ವಿ. ನಮ್ಮ ಸುದೈವ ಇವತ್ತು ಆ ಸ್ಥಾನದಲ್ಲಿ ಶ್ರೀಗಳಿದ್ದಾರೆ. ನಮಗೇನಾರು ನೋವಾದರೆ ನಾನು ನೇರವಾಗಿ ಮಾತಾಡ್ತೀನಿ ಅವ್ರಿಗೆ, ಸ್ವಾಮೀಜಿ ಯಾಕೋ ಹಿಂಗೆ ಆಗ್ಬಿಟ್ಟಿದೆ ನನಗೆ ಅಂತ. ಅವ್ರು ಅಷ್ಟೇ ಚೆನ್ನಾಗಿ ನಮಗೆ ಸಮಾಧಾನ ಹೇಳೋದು, ನಮ್ಮ ಮನಸ್ಸನ್ನು ಒಂದು ಹತೋಟಿಗೆ ತರಲಿಕ್ಕೆ ಸಹಾಯ ಮಾಡ್ತಾರೆ. ಅಂಥ ಗುಳುಗುಳ ನೆರಳಲ್ಲಿ ನಾವಿರೋದೇ ನಮ್ಮೆಲ್ಲರ ಪುಣ್ಯ ಅಂತ ತಿಳ್ಕೊಬೇಕು. ಏನವರು ತಾನು ತನ್ನದು ತನ್ನವರೆನ್ನದ ಜ್ಞಾನನಿಧಿಗೆ ಶರಣು ಅಂತ. ಯಾಕವ್ರಿಗೆ ಶರಣು? ತಾನು ತನ್ನದು ತನ್ನವರೆನ್ನದ ಜ್ಞಾನನಿಧಿ ಅವರು. ಅವ್ರಿಗೆ ನಾವೆಲ್ಲ ಶರಣಾಗಿರೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಾನು ವಿಶೇಷವಾಗಿ ಮತ್ತೆ ಅವರಿಗೆ ವಂದನೆಗಳನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.